ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್. honeytrap ಯತ್ನ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರನ್ನ ಭೇಟಿಯಾದ್ರು ರಾಜಣ್ಣ. ತಕ್ಷಣವೇ ದೂರನ್ನ ಸ್ವೀಕರಿಸಿದ್ರು ಗೃಹ ಸಚಿವ ಪರಮೇಶ್ವರ್. ನೆಲಮಂಗಲದ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿಯಾಗಿದ್ದಾರೆ. ಪರಮೇಶ್ವರ್ ಅವರ ಒಡೆತನದ ಕಾಲೇಜ್ ಅಲ್ಲೇನೆ ಭೇಟಿಯಾಗಿದೆ ಉಭಯ ನಾಯಕರದು. ಸಂಜೆ ನಾಲ್ಕು ಮೂವತ್ತಕ್ಕೆ ತಮ್ಮ ನಿವಾಸಕ್ಕೆ ಬರುವಂತೆ ಸೂಚಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. honeytrap ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ದೂರು ದಾಖಲು ಮಾಡಲಿಕ್ಕೆ ಮಾಡ್ತಿದ್ದ ವಿಳಂಬದ ಬಗ್ಗೆ ಪ್ರಶ್ನೆಗಳು ಹೇಳೋಕ್ ಶುರುವಾಯಿತು. ಅದಾದ ನಂತರದಲ್ಲಿ ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ. ದೂರನ್ನ ಕೂಡ ರಾಜಣ್ಣ ಅವರೇ ಹೇಳಿದ ಹಾಗೆ ಮೂರು ಪುಟಗಳ ದೂರನ್ನ ಗೃಹ ಸಚಿವರಿಗೆ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಆದ್ರೆ ಸಾಕ್ಷ್ಯಾಧಾರಗಳು ಲಭ್ಯವಾಗಿ ಈ ಪ್ರಕರಣ ತನಿಖೆ ಆಗಿ ತನಿಖೆಯ ನಂತರದಲ್ಲಿ ಮಹಾನಾಯಕ ಹೊರಬರುವ ಹಂತಕ್ಕೆ ಹೋಗುತ್ತಾ ಅನ್ನೋ ಪ್ರಶ್ನೆ ಇನ್ನು ಹಾಗೆ ಬಾಕಿ ಉಳಿದದು. ಗೃಹ ಸಚಿವರನ್ನ ಭೇಟಿಯಾದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡುವ ಸಂದರ್ಭದಲ್ಲಿ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ಬಿಟ್ರು. ಅದೇ ರೀತಿಯಲ್ಲಿತ್ತು ಅವರ ಧಾಟಿ ಸಚಿವ ರಾಜಣ್ಣ ಅವರದ್ದು. ಪ್ರಕರಣದಲ್ಲಿ ತಮ್ಮದೂ ಕೂಡ ತಪ್ಪಿದೆ ಅಂತ ಹೇಳಿ ರಾಜಣ್ಣ ಅವರು ಹೇಳೋ ಮೂಲಕ, ದಾಖಲೆಗಳು ಇಲ್ಲ ಅಂತ ಹೇಳೋ ಮೂಲಕ, ಸಾಕ್ಷ್ಯಗಳು ಇಲ್ಲದೆ ಈ ಪ್ರಕರಣವನ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗೋದು ಕಷ್ಟ ಅನ್ನೋ ಅಸಹಾಯಕತೆಯನ್ನ ಒಪ್ಪಿಕೊಂಡು ಬಿಟ್ರ ಅನ್ನೋ ಅನುಮಾನಕ್ಕೆ ಕಾರಣವಾಯಿತು ರಾಜಣ್ಣ ಅವರ ಮಾತುಗಳು. ನಮ್ಮ ಮನೆಯಲ್ಲಿ ಸಿಸಿಟಿವಿ ಹಾಕಿರ್ತೇವೆ ಅಂದುಕೊಂಡಿದ್ದೆ, ಆದ್ರೆ ನಮ್ಮ ಸರ್ಕಾರಿ ನಿವಾಸಕ್ಕೆ ಸಿಸಿಟಿವಿಯೇ ಇಲ್ಲ, ಸರ್ಕಾರದಿಂದಲೇ ಆ ರೀತಿಯಾದ ನಿರ್ದೇಶನ ಇದೆ ಅಂತ ಹೇಳೋದು ಅದು ನನ್ನ ಕಡೆಯಿಂದ ಆಗಿರುವ ತಪ್ಪು. ನಾನು ಏಪ್ರಿಲ್ ಹತ್ತರಂದು
ಜನರಲಿ ನಾವು ನಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಇದಿದೆ, ಯಾವುದು ಸಿಸಿಟಿವಿಗಳಿದೆ. ಅದೇನು ಕತೆನೋ ಈ ಗೌರ್ಮೆಂಟ್ ಅಲ್ಲಿ ಡಿಸಿಷನ್ ತಗೊಂಡು ಯಾರು ಮನೆಗಳಿಗೆ ಸಿಸಿಟಿವಿಗಳು ಹಾಕಿಲ್ಲ.
ಸರ್ಕಾರಿ ಕಡೆ. ಯಾಕೆ ಸರ್?
ಏನಕ್ಕೆ ಹಾಕಿಲ್ಲ ಗೊತ್ತಿಲ್ಲ. ನಾನು ಇದಾದ್ಮೇಲೆ ಚೆಕ್ ಮಾಡಿದ್ದು. ಆಮೇಲೆ ಏನಪ್ಪಾ ಇದು ಅಂದ್ರೆ, ಇಲ್ಲ ಸರ್, ಯಾರು ಮನೆಗಳಿಗೆ ಹಾಕಲ್ಲ ಸರ್ ಅಂತ. ಸರಿ, ಇನ್ನೇನ್ ಮಾಡೋದು ಅಂತೇಳಿ that is a lapse on our part. Generally ನಾವು ನಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಇದಿದೆ, ಯಾವುದು ಸಿಸಿಟಿವಿಗಳಿದೆ. ಅದೇನು ಕತೆನೋ ಈ ಗೌರ್ಮೆಂಟ್ ಅಲ್ಲಿ ಡಿಸಿಷನ್ ತಗೊಂಡು ಯಾರು ಮನೆಗಳಿಗೆ ಸಿಸಿಟಿವಿಗಳು ಹಾಕಿಲ್ಲ.
ಸರ್ಕಾರಿ ಕಡೆ. ಯಾಕೆ ಸರ್?
ಏನಕ್ಕೆ ಹಾಕಿಲ್ಲ ಗೊತ್ತಿಲ್ಲ. ನಾನು ಇದಾದ್ಮೇಲೆ ಚೆಕ್ ಮಾಡಿದ್ದು. ಆಮೇಲೆ ಏನಪ್ಪಾ ಇದು ಅಂದ್ರೆ, ಇಲ್ಲ ಸರ್, ಯಾರು ಮನೆಗಳಿಗೆ ಹಾಕಲ್ಲ ಸರ್ ಅಂತ. ಸರಿ, ಇನ್ನೇನ್ ಮಾಡೋದು ಅಂತೇಳಿ that is a lapse on our part.
ಪುಟ್ಟಿ ಸ್ವಾಗತಿಸಿ.
ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನು ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಜನರಲಿ ನಾವು ನಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಇದಿದೆ, ಯಾವುದು ಸಿಸಿಟಿವಿಗಳು. ಅದೇನು ಕತೆನೋ ಈ ಗೌರ್ಮೆಂಟ್ ಅಲ್ಲಿ ಡಿಸಿಷನ್ ತಗೊಂಡು ಯಾರು ಮನೆಗಳಿಗೆ ಸಿಸಿಟಿವಿಗಳು ಹಾಕಿಲ್ಲ.
ಯಾಕೆ ಸರ್?
ಏನಕ್ಕೆ ಹಾಕಿಲ್ಲ ಗೊತ್ತಿಲ್ಲ. ನಾನು ಇದಾದ ಮೇಲೆ ಚೆಕ್ ಮಾಡಿದ್ದು. ಆಮೇಲೆ ಏನಪ್ಪಾ ಇದು ಅಂದ್ರೆ, ಇಲ್ಲ ಸರ್, ಯಾರು ಮನೆಗಳಿಗೆ ಹಾಕಲ್ಲ ಸರ್ ಅಂತ. ಸರಿ, ಇನ್ನೇನ್ ಮಾಡೋದು ಅಂತೇಳಿ that is a lapse on our part. ಏನಾಗಿದೆ, ಉಲ್ಲೇಖ ಮಾಡಿದ್ದು ಅವರೇ ಹೇಳ್ತಾರೆ. ಈಗ ನಿಮ್ ಸಮಾಧಾನ ಕೇಳ್ಬೇಕಷ್ಟೇ. ನಾನೀಗ ನಾನು ದೂರ್ ಕೊಡೋದಕ್ಕೆ ತಯಾರಾಗಿ ದೂರೆಲ್ಲ ತಗೊಂಡು ಬಂದಿದ್ದೆ. ಅವರು ಏನೋ ಇದ್ರದ್ದು ಆಫೀಸಲ್ಲಿ ಬ್ಯುಸಿ ಇದ್ದು ಬ್ಯುಸಿ ಇದ್ದು ದೂರನ್ನ ನಾಲ್ಕೂವರೆಗೆ ಮನೆ ಹತ್ರ ಬಂದ್ಬಿಡಿ, ಮನೆ ಹತ್ರ ತೊಗೊಳ್ತೀನಿ ಅಂತ ಹೇಳೋರು.
ಹಾ ಸರ್, ಈಗ ಮನೆಗೆ ಹೋಗ್ತೀರಾ ಈಗ?
ಅವ್ರ ಮನೆ ಹತ್ರ ಮನೆಗೆ ಹೋಗ್ತೀನಿ. ಸದಾಶಿವರ ಮನೆ ಮನೆಗೆ ಫೋರ್ ತರ್ಟಿಗೆ ಬರ್ಲಿಕ್ಕೆ ಹೇಳಿದರೆ ಆಗ ದೂರನ್ನ ಕೊಡ್ತೇನೆ. ದಾಖಲೆಗಳು ಅಂದ್ರೆ ಏನ್ ದಾಖಲೆ ಇಟ್ಕೋಬಹುದು ಆಗಿದೆ ಹೇಳಿ? ಇದು ಫೋನ್ ಇಲ್ಲ ರೀ. ನಾನು ದಾಖಲೆ ಅಂತ ಹೇಳಿದ್ರೆ based on the C C camera ಮೇಲೆ ದಾಖಲೆ ಆಗುತ್ತೆ ಅಂತ ಅನ್ಕೊಂಡೆ. ಸಿ ಸಿ ಕ್ಯಾಮ್ರಾನೇ ಹಾಕಿಲ್ಲ ಅಂತ ಹೇಳಿ ಆಮೇಲೆ ಗೊತ್ತಾಯ್ತು. ಆ ಪ್ಲಾನಿಂಗ್ ಎಲ್ಲ ಯಾವ ಮಂತ್ರಿ ಮನೆಗೂ ಹಾಕಿಲ್ವಂತಲ್ಲ.
ಸರ್, ನೀವು ನೀವು ಅನುಮಾನ ಬಂದಾಗ ಸರ್ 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 ಈಗ ಅನುಮಾನ ಬಂದಾಗ ನೀವೇನು ವಿಡಿಯೋ ಗಿಡಿಯೋ ಏನು ಮಾಡಿಲ್ವಾ ಸರ್?
ಹೆಂಗ್ ಅಲ್ಲ ರೀ, ನಮ್ಮ ಮನೆ ಹತ್ರ ನಿಮ್ಗೆ ಗೊತ್ತಿರಂಗೆ ಬೆಳಿಗ್ಗೆ ಹೊತ್ತು ಒಂದ್ ನೂರ್ ಜನ ಇರ್ತಾರೆ. ಅವ್ರ ಮುಖ ನೋಡಿ ಮಾತಾಡ್ಸೋದೇ ಕಷ್ಟ. ಹಂಗಿರೋವಾಗ ವಿಡಿಯೋ ಮಾಡೋದು ಅದೇನಾಗ್ತದೆ, ಯಾವುದೇ ಈ ತರ ಕುತಂತ್ರ ಮಾಡ್ಬೇಕಾದ್ರೆ ಮೊದ್ಲೇ ಪ್ಲಾನ್ ಇಟ್ಕೋಬೇಕು. ಪ್ಲಾನ್ ಇಟ್ಕೊಂಡ್ರೆ ಆಲ್ ಆಫ್ ಎ ಸಡನ್ ಏನು ಮಾಡಕ್ಕಾಗಲ್ಲ. ಅದು ಮನುಷ್ಯನ ವೀಕ್ನೆಸ್ ಅಷ್ಟೇ ಅದು. ಅದರಿಂದ ದಯಮಾಡಿ ಆ ರೀತಿನಲ್ಲಿ ಏನಿಲ್ಲ, ಏನೆಲ್ಲ ನಡೆದಿದೆ ಅನ್ನೋದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಅಷ್ಟು ಬಿಟ್ಟು ಬೇರೆ ಇಲ್ಲ. ದಾಖಲೆಗಳು ಅಂದ್ರೆ ಏನ್ ದಾಖಲೆ ಇಟ್ಕೋಬಹುದು ಆಗಿದೆ ಹೇಳಿ? ಇದು ಫೋನ್.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್. ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್. honeytrap ಯತ್ನ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರನ್ನ ಭೇಟಿಯಾದ್ರು ರಾಜಣ್ಣ. ತಕ್ಷಣವೇ ದೂರನ್ನ ಸ್ವೀಕರಿಸಿದ್ರು ಗೃಹ ಸಚಿವ ಪರಮೇಶ್ವರ್. ನೆಲಮಂಗಲದ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿಯಾಗಿದ್ದಾರೆ. ಪರಮೇಶ್ವರ್ ಅವರ ಒಡೆತನದ ಕಾಲೇಜ್ ಅಲ್ಲೇನೆ ಭೇಟಿಯಾಗಿದೆ ಉಭಯ ನಾಯಕರದು. ಸಂಜೆ ನಾಲ್ಕು ಮೂವತ್ತಕ್ಕೆ ತಮ್ಮ ನಿವಾಸಕ್ಕೆ ಬರುವಂತೆ ಸೂಚಿಸಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. honeytrap ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ದೂರು ದಾಖಲು ಮಾಡಲಿಕ್ಕೆ ಮಾಡ್ತಿದ್ದ ವಿಳಂಬದ ಬಗ್ಗೆ ಪ್ರಶ್ನೆಗಳು ಹೇಳೋಕ್ ಶುರುವಾಯಿತು. ಅದಾದ ನಂತರದಲ್ಲಿ ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ. ದೂರನ್ನ ಕೂಡ ರಾಜಣ್ಣ ಅವರೇ ಹೇಳಿದ ಹಾಗೆ ಮೂರು ಪುಟಗಳ ದೂರನ್ನ ಗೃಹ ಸಚಿವರಿಗೆ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಆದ್ರೆ ಸಾಕ್ಷ್ಯಾಧಾರಗಳು ಲಭ್ಯವಾಗಿ ಈ ಪ್ರಕರಣ ತನಿಖೆ ಆಗಿ ತನಿಖೆಯ ನಂತರದಲ್ಲಿ ಮಹಾನಾಯಕ ಹೊರಬರೋ ಹಂತಕ್ಕೆ ಹೋಗುತ್ತಾ ಅನ್ನೋ ಪ್ರಶ್ನೆ ಇನ್ನು ಹಾಗೆ ಬಾಕಿ ಉಳಿದಿದೆ.
ಗೃಹ ಸಚಿವರನ್ನ ಭೇಟಿಯಾದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡುವ ಸಂದರ್ಭದಲ್ಲಿ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ಬಿಟ್ರು. ಅದೇ ರೀತಿಯಲ್ಲಿತ್ತು ಅವರ ಧಾಟಿ ಸಚಿವ ರಾಜಣ್ಣ ಅವರದ್ದು. ಪ್ರಕರಣದಲ್ಲಿ ತಮ್ಮದೂ ಕೂಡ ತಪ್ಪಿದೆ ಅಂತ ಹೇಳಿ ರಾಜಣ್ಣ ಅವರು ಹೇಳೋ ಮೂಲಕ, ದಾಖಲೆಗಳು ಇಲ್ಲ ಅಂತ ಹೇಳೋ ಮೂಲಕ, ಸಾಕ್ಷ್ಯಗಳು ಇಲ್ಲದೆ ಈ ಪ್ರಕರಣವನ್ನ ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗೋದು ಕಷ್ಟ ಅನ್ನೋ ಅಸಹಾಯಕತೆಯನ್ನ ಒಪ್ಪಿಕೊಂಡು ಬಿಟ್ರ ಅನ್ನೋ ಅನುಮಾನಕ್ಕೆ ಕಾರಣವಾಯಿತು ರಾಜಣ್ಣ ಅವರ ಮಾತುಗಳು. ನಮ್ಮ ಮನೆಯಲ್ಲಿ ಸಿಸಿಟಿವಿ ಹಾಕಿರ್ತೇವೆ ಅಂದುಕೊಂಡಿದ್ದೆ, ಆದ್ರೆ ನಮ್ಮ ಸರ್ಕಾರಿ ನಿವಾಸಕ್ಕೆ ಸಿಸಿಟಿವಿಯೇ ಇಲ್ಲ, ಸರ್ಕಾರದಿಂದಲೇ ಆ ರೀತಿಯಾದ ನಿರ್ದೇಶನ ಇದೆ ಅಂತ ಹೇಳೋದು ಅದು ನನ್ನ ಕಡೆಯಿಂದ ಆಗಿರುವ ತಪ್ಪು. ನಾನು ಏಪ್ರಿಲ್ ಹತ್ತರಂದು
ಜನರಲಿ ನಾವು ನಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಇದಿದೆ, ಯಾವುದು ಸಿಸಿಟಿವಿಗಳಿದೆ. ಅದೇನು ಕತೆನೋ ಈ ಗೌರ್ಮೆಂಟ್ ಅಲ್ಲಿ ಡಿಸಿಷನ್ ತಗೊಂಡು ಯಾರು ಮನೆಗಳಿಗೆ ಸಿಸಿಟಿವಿಗಳು ಹಾಕಿಲ್ಲ.
ಯಾಕೆ ಸರ್?
ಏನಕ್ಕೆ ಹಾಕಿಲ್ಲ ಗೊತ್ತಿಲ್ಲ. ನಾನು ಇದಾದ್ಮೇಲೆ ಚೆಕ್ ಮಾಡಿದ್ದು. ಆಮೇಲೆ ಏನಪ್ಪಾ ಇದು ಅಂದ್ರೆ, ಇಲ್ಲ ಸರ್, ಯಾರು ಮನೆಗಳಿಗೆ ಹಾಕಲ್ಲ ಸರ್ ಅಂತ. ಸರಿ, ಇನ್ನೇನ್ ಮಾಡೋದು ಅಂತೇಳಿ that is a lapse on our part. Generally ನಾವು ನಮ್ಮ ಎಲ್ಲ ಮನೆಗಳಲ್ಲೂ ಕೂಡ ಇದಿದೆ, ಯಾವುದು ಸಿಸಿಟಿವಿಗಳಿದೆ. ಅದೇನು ಕತೆನೋ ಈ ಗೌರ್ಮೆಂಟ್ ಅಲ್ಲಿ ಡಿಸಿಷನ್ ತಗೊಂಡು ಯಾರು ಮನೆಗಳಿಗೆ ಸಿಸಿಟಿವಿಗಳು ಹಾಕಿಲ್ಲ.
ಯಾಕೆ ಸರ್?
ಏನಕ್ಕೆ ಹಾಕಿಲ್ಲ ಗೊತ್ತಿಲ್ಲ. ನಾನು ಇದಾದ್ಮೇಲೆ ಚೆಕ್ ಮಾಡಿದ್ದು. ಆಮೇಲೆ ಏನಪ್ಪಾ ಇದು ಅಂದ್ರೆ, ಇಲ್ಲ ಸರ್, ಯಾರು ಮನೆಗಳಿಗೆ ಹಾಕಲ್ಲ ಸರ್ ಅಂತ. ಸರಿ, ಇನ್ನೇನ್ ಮಾಡೋದು ಅಂತೇಳಿ that is a lapse on our part. ಅಲ್ಲೂ ಇದಾರ್ರಿ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಮೇಜು ಕುಟ್ಟಿ ಸ್ವಾಗತಿಸಿ. ಅಷ್ಟ್ಯಾಕೆ ಹೆದರ್ತೀರಿ? ಏ ರವಿ, ಯಾಕೆ ಹೆದರ್ತೀರಿ?
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನ ಆರೋಪ.